ಇಳಕಲ್ ನಗರದಲ್ಲಿ ಈದ್ ಮಿಲಾದ್ ಸಂಭ್ರಮ, ನಗರದಲ್ಲಿ ಬೃಹತ್ ಮೆರವಣಿಗೆ. ಇಳಕಲ್ ನಗರದಲ್ಲಿ ಹಿಂದೂ ಮುಸ್ಲಿಂ ಭಾವೈಕ್ಯತೆಗೆ ಸಾಕ್ಷಿಯಾದ ಈದ್ ಮಿಲಾದ್ ಮೆರವಣಿಗೆ. ಮೆರವಣಿಗೆಯಲ್ಲಿ ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರ ಭಾಗಿ.
ಎಸ್ ವೀಕ್ಷಕರೇ, ಬಾಗಲಕೋಟ ಜಿಲ್ಲೆ ಇಳಕಲ್ ನಗರದಲ್ಲಿ ಈದ್ ಮಿಲಾದ್ ಹಬ್ಬದ ಮೆರವಣಿಗೆಯಲ್ಲಿ ಹಿಂದೂಗಳು ಸಹ ಭಾಗಿಯಾಗಿ ಹಣ್ಣು ಹಂಪಲು, ಜ್ಯೂಸ್, ನೀರು ಹಂಚಿ ಹರ್ಷ ವ್ಯಕ್ತಪಡಿಸಿದರು. ಅಲ್ಲದೆ ಪರಸ್ಪರ ಕೇಸರಿ ಶಾಲು ಮತ್ತು ಹಸಿರು ಶಾಲು ಹಾಕಿಕೊಳ್ಳುವ ಮೂಲಕ ಹಿಂದೂ ಮುಸ್ಲಿಂ ನಾವೆಲ್ಲರೂ ಒಂದಾಗಿದ್ದೇವೆ ಎಂದು ಇಡೀ ದೇಶಕ್ಕೆ ಉತ್ತಮ ಸಂದೇಶ ರವಾನಿಸಿದ್ದಂತೂ ಸುಳ್ಳಲ್ಲ. ಈ ಸಂದರ್ಭದಲ್ಲಿ ಮೆರವಣಿಗೆಯಲ್ಲಿ ಭಾಗಿಯಾದ ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರ ಅವರಿಗೆ ಮುಸ್ಲಿಂ ಸಮಾಜದ ಬಾಂಧವರಿಂದ ಅದ್ದೂರಿ ಸ್ವಾಗತ ಕೋರಲಾಯಿತು. ಮತ್ತೆ ಈ ಮೆರವಣಿಗೆಯಲ್ಲಿ ವಿವಿಧ ಸಂಘ ಸಂಸ್ಥೆಗಳು ಭಾಗಿಯಾಗಿ ಹಿಂದೂ ಮುಸ್ಲಿಂ ಭೇದ ಭಾವ ತೋರದೆ ಈದ್ ಮಿಲಾದ್ ಹಬ್ಬದ ಮೆರವಣಿಗೆಯಲ್ಲಿ ಭಾಗಿಯಾಗಿ ಸಂಭ್ರಮಿಸಿದರು.
<laughs>
ಇವತ್ತು ಅತ್ಯಂತ ಸಂಭ್ರಮ ಮತ್ತು ಸಂತೋಷದ ಒಂದು ದಿನವನ್ನು ನಾವೆಲ್ಲರೂ ಭಾರತೀಯರ ಯಾವುದೇ ಧರ್ಮ ಭೇದವನ್ನ ಬಿಡದೆ ಎಲ್ಲರೂ ಒಂದು ಅನ್ನೋದನ್ನ ತೋರಿಸಿಕೊಳ್ಳುವ ಜೊತೆಗೆ 1500ನೇ ವರ್ಷದ ಈ ಒಂದು ಮೊಹಮ್ಮದ್ ಪೈಗಂಬರ್ ಅವರ ಒಂದು ಜಯಂತ್ಯೋತ್ಸವವನ್ನ ಬಹಳ ಸಂಭ್ರಮದಿಂದ ಸಂತೋಷದಿಂದ ಆಚರಿಸ್ತಾ ಇದ್ದೀವಿ. ಅದರ ಜೊತೆಗೆ ನಾಡಿನ ಸಮಸ್ತ ಜನತೆಗೆ, ಸಮಸ್ತ ಭಾರತೀಯರಿಗೆ ನಾನು ಈ ಜಯಂತ್ಯೋತ್ಸವದ ಶುಭಾಶಯಗಳನ್ನು ನಾನು ಮೊದಲು ಸಂದರ್ಭದಲ್ಲಿ ಏನಿವತ್ತು ಪ್ರಚಲಿತ ಕಥೆಗಳಲ್ಲಿ ನಡೀತಿರುವಂತಹ ಅನೇಕ ಘಟನೆಗಳ ಬಗ್ಗೆ ಇವತ್ತು 1500 ವರ್ಷಗಳಿಂದ ಅಚಲವಾದ ಒಂದು ವಿಶ್ವಾಸವನ್ನು ನಂಬಿಕೆಯನ್ನಿಟ್ಟು ಏನಿವತ್ತು ಮುಸ್ಲಿಂ ಜನಾಂಗ ಇವತ್ತು ಅವರ ಧರ್ಮ ಗುರುಗಳು ಎಂದು ಪಾಲನೆ ಮಾಡಿ ಅವರ ತತ್ವ ಆದರ್ಶಗಳನ್ನ ಇವತ್ತೇನು ಈ ನಾಡಿಗೆ ಸಂದೇಶವನ್ನು ಕೊಡುವ ಜೊತೆಗೆ ತಾವು ನಡೆದು ತೋರಿಸ್ತಾ ಇದ್ದಾರೆ. ಇದು ಅತ್ಯಂತ ಬಹಳ ಹೆಮ್ಮೆಯ ವಿಷಯ. ಅದರಲ್ಲಿ ನಾವೆಲ್ಲರೂ ಕೂಡ ಯಾವುದೇ ಧರ್ಮದವರಾಗಿರ್ಬೋದು, ಯಾವುದೇ ಜಾತಿಯವರಾಗಿರ್ಬೋದು, ನಾವೆಲ್ಲರೂ ಕೂಡ ಈ ಒಂದು ಪ್ರವಾದಿಗಳ ಒಂದು ಮಾರ್ಗದರ್ಶನ, ಯಾಕಂದ್ರೆ ಮನುಕುಲವನ್ನ ಉದ್ಧಾರ ಮಾಡುವಂತ ಮಾರ್ಗದರ್ಶನವನ್ನ, ಮಾನವೀಯತೆಯನ್ನ ಕಲಿಸಿದಂತ ಈ ಒಂದು ಸಂದೇಶವನ್ನು ಕೊಟ್ಟಂತ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರ ಈ ಒಂದು ಅವರ ಆಚಾರ ವಿಚಾರಗಳನ್ನ, ತತ್ವ ಆದರ್ಶಗಳನ್ನ ನಾವು ತಿಳ್ಕೊಂಡು ಮಾನವರಾಗಿ ನಡೆಯುವಂಥದ್ದನ್ನ ಕಲಿಸಿದ್ದಾರೆ. ಅದನ್ನ ನಾವು ಕಲಿತು ನಡೆಯುವಂತವರಾಗಬೇಕು. ಇವತ್ತು ಭೇದ ಭಾವ ಇದು ಕೇವಲ ಕ್ಷಣಕ್ಕೆ, ಆ ಕ್ಷಣದ ಸುಖವನ್ನ ಬಿಟ್ಟು ಇವತ್ತು ಶಾಶ್ವತ ಸುಖವನ್ನ ಕೊಡುವಂತ ಅಂತ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರ ತತ್ವ ಆದರ್ಶಗಳನ್ನ ಪಾಲನೆ ಮಾಡಿ ಈ ದೇಶದಲ್ಲಿ ನಾವೆಲ್ಲ ನಡೆದ್ರೆ ಯಾವುದೇ ಪ್ರವಾದಿಗಳ ಬಗ್ಗೆ ಕೂಡ ಯಾವುದೇ ಸಂದೇಹ ಬರುವಂತದ್ದು ಸಾಧ್ಯ ಇಲ್ಲ. ಈ ಸಂದೇಹಗಳನ್ನು ಉಂಟು ಮಾಡುವಂಥದ್ದು, ಪೈಗಂಬರ್ ಅವ್ರ ಬಗ್ಗೆ ಮಾತಾಡುವಂಥದ್ದು, ಈ ನೀಚ ಬುದ್ಧಿಯನ್ನ ಏನು ಕೆಲವಷ್ಟು ಜನ ಇವತ್ತು ಉಪಯೋಗ ಮಾಡಿ ಆ ಮೊಹಮ್ಮದ್ ಪೈಗಂಬರ್ ಅವ್ರ ಬಗ್ಗೆನೇ ಇವತ್ತು ಮಾತಾಡುವಂತ ನಿಟ್ಟಿನಲ್ಲಿ ಇವತ್ತು ಏನು ಹೊರಟಿದ್ದಾರೆ, ಖಂಡಿತವಾಗಿ ಆ ಭಗವಂತ ಅಲ್ಲ ಅವರಿಗೆ ತಕ್ಕ ಪಾಠವನ್ನ ಕಲಿಸ್ತಾನೆ ಅನ್ನೋ ಒಂದು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆದ ಕಾರಣ ಅವರ ಸಂದೇಶಗಳನ್ನ ಪ್ರಪಂಚ, ಇಡೀ ಪ್ರಪಂಚ ಮತ್ತು ನಮ್ಮ ಭಾರತ ದೇಶ ಇವತ್ತು ಪಾಲನೆ ಮಾಡಿ ನಾವೆಲ್ಲರೂ ಮನುಷ್ಯತ್ವವನ್ನು ಇಟ್ಕೊಂಡು ಮಾನವರಾಗಿ ಜೀವಿಸೋದನ್ನ ಕಲಿಸಿದಂತ ಆ ಪ್ರವಾದಿಗಳಿಗೆ ಇವತ್ತು ಕೋಟಿ ಕೋಟಿ ನಮನಗಳನ್ನ ಸಲ್ಲಿಸಿ ಅವರ ಒಂದು ಜಯಂತ್ಯೋತ್ಸವಕ್ಕೆ ಮತ್ತೊಮ್ಮೆ ನಾನು ಶುಭವನ್ನು ಹಾರೈಸಿ ನನ್ನ ಯಾರ ಮಾತನ್ನು ಮುಗಿಸ್ತೇನೆ.